ಸಾಮಾನ್ಯವಾಗಿ ನಾವೆಲ್ಲ ಹೇಗೆ ಅಂದ್ರೆ ಕಷ್ಟಪಡಕ್ಕೆ ರೆಡಿ ಇರೋದಿಲ್ಲ, ಆದ್ರೆ ಇನ್ನೊಬ್ರಿಗೆ ಸಿಗ್ತಾ ಇರೋ ಸುಖ ಮಾತ್ರ ನಮಗೆ ಬೇಕು ಅಂತ ನಿರೀಕ್ಷೆ ಪಡ್ತಾ ಇರ್ತೀವಿ. ತುಂಬಾ ಜನ ಸಾಧಕರನ್ನ ನಾವು ನೋಡಿದಾಗ ಅಯ್ಯೋ ಅವ್ರು ಹೆಂಗ್ ಸಾಧನೆ ಮಾಡ್ಬಿಟ್ರು, ಅವ್ರ ಲಕ್ಕು, ಅವ್ರಿಗೆ ಅದೃಷ್ಟ ಇತ್ತು, ಅವ್ರಿಗೆ ಹಂಗಾಯ್ತು ಹಿಂಗಾಯ್ತು ಅಂತೀವಿ. ಆದ್ರೆ ಅವ್ರು ಎಷ್ಟು ಕಷ್ಟಪಟ್ರಲ್ವಾ, ಆ ಕಷ್ಟ ಮಾತ್ರ ನಾನು ಪಡಲ್ಲ. ಕಡೆ ಆ ವ್ಯಕ್ತಿ ಕೂಡ ಮನೆ ಕಟ್ಟಿಸ್ತಾ ಇದ್ದಾರೆ. ಯಾರು 25 ವರ್ಷದಿಂದ ಗಾರೆ ಕೆಲಸ ಮಾಡ್ತಿದ್ರಲ್ಲ ಅವರು ಕೂಡ ಆ ಮನೆನೂ ತೋರಿಸ್ತೀನಿ ಬನ್ನಿ ಅಂತ ಹೇಳಿ ಇವ್ರು ಕರ್ಕೊಂಡು ಹೋದ್ರು. ಆ ಮನೆ ಎಷ್ಟು ದೊಡ್ಡದು ಅಂದ್ರೆ ಮೂರೇ ಜನ ಇರೋದು, ಬಟ್ ಎಷ್ಟು ದೊಡ್ಡದು ಅಂದ್ರೆ ಹಿಂದೆ 2 ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ, ಮುಂದೆ ಹತ್ತತ್ರ ಅದು ಒಂದು 500 ಮೀಟರ್ಸ್ ಇರ್ಬೋದು. ಅಂದ್ರೆ ನಾವೇನಾದ್ರು ರನ್ನಿಂಗ್ ರೇಸ್ ಮಾಡ್ತೀವಿ ಅಂತಂದ್ರೆ ಒಂದು 500 ಮೀಟರ್ಸ್ 1000 ಮೀಟರ್ಸ್ ಓಡ್ಬೋದು, ಅಷ್ಟು ಜಾಗ ಇದೆ. Swimming pool, car parking, garden area, ಯಾರಾದ್ರು ಬಂದ್ರೆ ಕೂತ್ಕೊಂಡು ಮಾತಾಡಕ್ ಒಂದು ಸಿಟ್ಔಟು, ಆಮೇಲೆ ಒಂದು ಪ್ಯಾಲೇಸ್. ಸುಮ್ಮನೆ ಹೇಳೋದಾದ್ರೆ ಅದೊಂದು ಪ್ಯಾಲೇಸ್. ಆ್ಯಂಡ್ ಆ ಒಂದೊಂದು ಸ್ಟೆಪ್ಸು ಕೂಡ ಅಲ್ಟಿಮೇಟ್ ಆಗಿದೆ. ಒಂದು ರೂಮು ಒಬ್ರು ಮನೆ ಇದೆ, ಒಬ್ರು ಮನೆ ಸಾಮಾನ್ಯವಾಗಿ ಡಬಲ್ ಬೆಡ್ರೂಮ್ ಮನೇಲಿ ಯಾರಾದ್ರು ಇರ್ತಾರೆ ಅಂದ್ರೆ ಅವ್ರ ರೂಮ್ ಆಗಿದೆ. ನಮಸ್ತೆ. ಚಿಂತೆ ಬಿಡಿ, Chill ಮಾಡಿ. ಶ್ವೇತಾ ಭಿಡೆ ಅವರು ಬರೆದಿರುವಂತಹ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಬೆಟ್ಟ ಹತ್ತುವುದಲ್ಲ ಇಳಿಯುವುದನ್ನು ಅಭ್ಯಾಸ ಮಾಡಿ. ಬೆಟ್ಟ ಹತ್ತೋದಲ್ಲ ಇಳಿಯೋದನ್ನು ಅಭ್ಯಾಸ ಮಾಡಿ ಅಂತ ಹೇಳ್ತಿದ್ದಾರೆ. ಯಾವ ಬೆಟ್ಟ ನೋಡೋಣ. ನಿಮಗೆ ಅತೀವ ಸುಖ ಕೊಡುವ ವಿಷಯ ಯಾವುದು? ಹೊಸ ಫೋನ, ಗೆಳೆಯರ ಜೊತೆ ಟ್ರಿಪ್ಪ, ಆಗಾಗ ಪಾರ್ಟಿ, ಮೋಜು ಮಸ್ತಿ ಅಥವಾ ಮತ್ತೇನು? ನಿಮಗೆ ಅನಿಸಿದ ವಿಷಯದ ಜೊತೆಗೆ ಅದರ ಕಾಲವನ್ನು ತಾಳೆ ಹಾಕಿ. ಅಂದ್ರೆ ನಿಮ್ಗೆ ಯಾವುದು ವಿಶೇಷ ಅಂತ ಅನ್ಸುತ್ತೆ, ನಿಮ್ಗೆ ಯಾವುದು ತುಂಬಾ ಸುಖ ಕೊಡುತ್ತೆ ಅಂತ ಅನ್ಸುತ್ತೆ, ಎಷ್ಟೊತ್ತು ಅದು ನಮ್ಗೆ ಸುಖ ಕೊಡುತ್ತೆ ಅಂತ ಒಂಚೂರು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಉದಾಹರಣೆಗೆ ನೀವು ಹೊಸ ಫೋನ್ ತಗೊಂಡಿದ್ಮೇಲೆ ಎಷ್ಟು ಆ ಸಂತೋಷ ಎಷ್ಟು ಹೊತ್ತಿರುತ್ತೆ ಅಂತ ನೋಡ್ಬೇಕು. ನೀವು ಗೆಳೆಯರ ಜೊತೆ ಹೊರಗೆ ಟ್ರಿಪ್ ಹೋಗಿ ಬಂದ್ಮೇಲೆ ಎಷ್ಟು ದಿನ ಆ ನೆನಪುಗಳು ಹಸಿರಾಗಿರುತ್ತೆ ಅಂತ ನೋಡ್ಬೇಕು. ನೀವು ಮಾಡಿದ ಕೆಲಸದ ಒಟ್ಟಾರೆ ದೀರ್ಘಾವಧಿ ಯಾವುದು? ನೀವು ಮಾಡೋ ಕೆಲಸದಲ್ಲಿ ನಿಮಗ್ ಸಿಗುವಂತಹ ಸುಖದಲ್ಲಿ ಯಾವುದು ದೀರ್ಘಕಾಲ ನಮ್ಗೆ ಖುಷಿಯನ್ನ ಕೊಟ್ಟಿದೆ ಅನ್ನೋದನ್ನ ನೋಡಿ.
ನಿಮ್ಗೆ ಅನ್ಸ್ಬೋದು ಇದನ್ನೆಲ್ಲ ಲೆಕ್ಕ ಹಾಕಕ್ಕಾಗತ್ತಾ ಅಂತ. ಆದ್ರೆ ನೀವು ಅದನ್ನ ಕೇಳಬೇಡಿ, ಯಾಕೆ ಅಂತ ಮುಂದೆ ಗೊತ್ತಾಗತ್ತೆ. ಕ್ಷಣಿಕ ಖುಷಿ ಆದ್ರೂ ಅದು ಖುಷಿನೇ ತಾನೇ, ಇದನ್ನೆಲ್ಲ ಲೆಕ್ಕಾಚಾರ ಹಾಕಕ್ಕಾಗಲ್ಲ. ಅಂದ್ರೆ ಇದಕ್ ನಾವೊಂದು ಗಾದೆ ಮಾತನ್ನ ನೆನಪು ಮಾಡ್ಕೋಬೇಕು, ಕೋಪದಲ್ಲಿ ಕುಯ್ದ ಮೂಗು ಮತ್ತೆ ಬರೋದಿಲ್ಲ ಅಂತ. ಇದು ಬರೀ ದುಃಖಕ್ ಮಾತ್ರ ಅಲ್ಲ, ಖುಷಿಯಲ್ಲೂ ಕೂಡ, ಖುಷಿಗೂ ಇದು ಅನ್ವಯಿಸುತ್ತೆ. ಅಂದ್ರೆ ನಾವೇನ್ ಮಾಡ್ತೀವಿ ಗೊತ್ತಾ, ಕೋಪದಲ್ಲಿ ಕುಯ್ದ್ರೆ ಕುಯ್ದ ಮೂಗು ಮತ್ತೆ ಬರಲ್ಲ ಅಂತೀವಿ ಅಲ್ಲ, ಕೋಪದಲ್ಲಿ ಕುಯ್ಕೊಂಡ್ಬಿಟ್ರೆ ಮತ್ತೆ ಬರಲ್ಲ. ಹಾಗೇನೆ ಸಂತೋಷದಲ್ಲೂ ಕೂಡ ಎಷ್ಟೋ ಸಲ ನಾವು ನಮಗೆ ಗೊತ್ತಿಲ್ಲದೆ ಈ ತರದ ಕೆಲಸಗಳನ್ನ ಮಾಡ್ಕೊಂಡ್ಬಿಡ್ತೀವಿ. ಓವರ್ ಎಕ್ಸೈಟ್ಮೆಂಟ್ ಆಗಿ ಏನೇನೋ ಪ್ರಾಬ್ಲಮ್ನ ನಾವು ಮೈ ಮೇಲೆ ಹಾಕೊಂಡ್ಬಿಡ್ತೀವಿ. ಹಾಗೆ ಇದು ಬಹಳ ಇಂಪಾರ್ಟೆಂಟು. ಖುಷಿಯಲ್ಲೂ ದುಃಖದಲ್ಲೂ ಎರಡರಲ್ಲೂ ಕೂಡ ನಾವು ಇದನ್ನ ನೋಡ್ಕೋಬೇಕಾಗಿದೆ. ನಮ್ಮ ಬಹುತೇಕ ಖುಷಿಗೆ, ದುಃಖಕ್ಕೆ, ನೋವಿಗೆ ಮತ್ತು ಕಷ್ಟಗಳಿಗೆ ಯಾವುದು ಕಾರಣ? ಬೇರೆಯವರು, ಅವರು, ಇವರು, ನಮ್ಮ ಸಿಚುಯೇಷನ್ನು, ಅದೆಲ್ಲದಕ್ಕಿಂತ ನಮ್ಮ ನಿರೀಕ್ಷೆಯೇ ಕಾರಣ. ನಮ್ಮ ಖುಷಿಗೆ, ನಮ್ಮ ದುಃಖಕ್ಕೆ, ನೋವಿಗೆ ಎಲ್ಲದಕ್ಕೂ ಕೂಡ. ಖುಷಿಯಾಗಿರ್ಬೇಕು ಅನ್ನೋದು ಹೇಗೆ ನಿರೀಕ್ಷೆಯೋ ಅದನ್ನು ಹುಸಿಗೊಳಿಸಲು ಕಾರಣ ನಾವೇ ಕಟ್ಟಿಕೊಂಡ ದೊಡ್ಡದೊಂದು ನಿರೀಕ್ಷೆ. ಖುಷಿ ಬೇಕು ಅನ್ನೋದು ಒಂದು ನಿರೀಕ್ಷೆ, ಆದ್ರೆ ಅದನ್ನ ಯಾಕೆ ನಮ್ಗೆ ತಗೊಳಕ್ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೂ ಕಾರಣ ನಾವೇನೆ, ನಾವು ಕಟ್ಕೊಂಡಿರುವಂತಹ ನಿರೀಕ್ಷೆಗಳೇನೆ ಕಾರಣ. ಚಿಕ್ಕ ಮಗುವಿಂದ ಹಿಡಿದು ಹಣ್ಣು ಹಣ್ಣು ಏನು ವಯಸ್ಸಾದವ್ರಿಗೂ ಕೂಡ ಒಂದಲ್ಲ ಒಂದು ನಿರೀಕ್ಷೆಗಳು ಇದ್ದೇ ಇರುತ್ತೆ. ನಿರೀಕ್ಷೆಗಳು ತಪ್ಪ ಅಂತ ಕೇಳೋದಾದ್ರೆ ತಪ್ಪು ಅಂತ ಇಲ್ಲಿ ಹೇಳ್ತಾ ಇಲ್ಲ, ಆದ್ರೆ ನಿರೀಕ್ಷೆಗಳು ಹೆಚ್ಚಾಗಿ ಚಿಂತೆಯ ಬೆಟ್ಟ ದೊಡ್ಡದಾಗುತ್ತಾ ಸಾಗುವ ದಾರಿ ಮರೆಯಾಗಿ ಕಣ್ಣು ಕತ್ತಲೆಯಾಗುತ್ತೆ ನೋಡಿ, ಕತ್ತಲೆಯಾಗ್ತಿದೆ ನೋಡಿ, ಅದು ಸಮರ್ಥ ಒಳ್ಳೆಯ ಫಲಿತಾಂಶ ನೀಡೋದಿಲ್ಲ ಅಂತ ಹೇಳ್ತಿದ್ದಾರೆ. ನಿರೀಕ್ಷೆಗಳು ತಪ್ಪಲ್ಲ, ಆದ್ರೆ ಆ ನಿರೀಕ್ಷೆಗಳು ಹೆಚ್ಚಾಗ್ತಾ ಆಗ್ತಾ ಆಗ್ತಾ ಟೆನ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಮಗದ್ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತ ನಾವು ಒಂದ್ ರೀತಿ ಕುಗ್ತಾ ಹೋಗ್ತೀವಿ, ಆ ಸಮಸ್ಯೆಗಳನ್ನ ಹೆಚ್ಚು ಮಾಡ್ಕೊಳ್ತಾ ಹೋಗ್ತೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಿರೀಕ್ಷೆಗಳ ಬೆಟ್ಟ, ಬೆಟ್ಟ ಯಾವ ಬೆಟ್ಟ? ನಿರೀಕ್ಷೆಯ ಬೆಟ್ಟ. ಓಕೆ, ನೀವು ಸಾಧಾರಣ ಓದಿನ ಆಸಕ್ತಿಯ ವಿದ್ಯಾರ್ಥಿ ಆಗಿರ್ತೀರಾ ಅನ್ಕೊಳ್ಳಿ, ಬಹಳ ನೀಟಾಗಿ ಅರ್ಥ ಮಾಡ್ಕೊಬೇಕು. ನಾವು ಈಗ ಕೆಲವರು ಸಾಧಾರಣವಾಗಿ ಓದ್ತಾ ಇರ್ತಾರೆ, ಓಕೆ, ಪಾಸ್ ಆದ್ರೆ ಸಾಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ, ಅದೇಗೋ ಫಸ್ಟ್ ಕ್ಲಾಸ್ ಬಂದ್ಬಿಟ್ಟಿರುತ್ತೆ. ಈಗ ಮುಂದೆ ಇರುವ ದಾರಿಯಲ್ಲಿ ಸರಿಯಾದ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ, ಈಗ ನನ್ಗೆ ಫಸ್ಟ್ ಕ್ಲಾಸ್ ಬಂದಿದೆ, ನಾನು ಇವಾಗ ಮುಂದೆ ಏನೋ ಒಂದು ಆಯ್ಕೆ ಮಾಡ್ಕೊಬೇಕಾಗಿದೆ ನನ್ನ ದಾರಿ. ಆದ್ರೆ ನಾನು ಏನ್ ಮಾಡ್ತೀನಿ, ನನ್ ಯಾರೋ ಫ್ರೆಂಡು ನನಗಿಂತ ಒಳ್ಳೆ ಅಂಕನ ಗಳಿಸ್ಬಿಟ್ಟು ಅವರು ಒಳ್ಳೆ ಸ್ಥಿತಿವಂತಿಕೆಯಲ್ಲಿರ್ತಾರೆ, ಅದರ ಸಹಾಯದಿಂದ ದೊಡ್ಡ ಕಾಲೇಜ್ಗೆ ಸೇರ್ಕೊಳ್ತಾರೆ. ಅದನ್ನ ನೋಡಿ ನಾವು ಅಸಮಾಧಾನ ಮಾಡ್ಕೊಳ್ಳೋದು, ಅಂದ್ರೆ ನೋಡು ಅವಳಿಗೆ ಎಷ್ಟು ಮಾರ್ಕ್ಸ್ ಬಂದ್ಬಿಟ್ಟು, ನೋಡು ಅವಳು ಎಂತ ಕಾಲೇಜಿಗೆ ಸೇರ್ಕೊಂಡ್ಬಿಟ್ಲು ಅಂತ. ಇಲ್ಲಿ ನಾವು ಯೋಚನೆ ಮಾಡ್ಬೇಕಾಗಿರೋದು, ಇದು ಒಂದು ದೊಡ್ಡ ನಿರೀಕ್ಷೆ ಆಯ್ತು ಅಲ್ವಾ? ಅಂದ್ರೆ ನಾನು ಓದಿಲ್ಲ, ನನಗೆ ಪಾಸ್ ಆದ್ರೆ ಹೆಚ್ಚು, ಅಂಥದ್ರಲ್ಲಿ ಫಸ್ಟ್ ಕ್ಲಾಸ್ ಬಂದಿದೆ.
ಈಗ ನನ್ನ ಮುಂದಿನ ದಾರಿಯಲ್ಲಿ ನನ್ನ ಅಂಕಕ್ಕೆ ಸಂಬಂಧಪಟ್ಟಂತೆ ನಾನಿವಾಗ ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೋಬೇಕಾಗಿದೆ, ಕೋರ್ಸ್ಗಳನ್ನ ತಗೋಬೇಕಾಗಿದೆ. ಹಾಗೆ ನಮ್ಮ ಮನೆಯ ಪರಿಸ್ಥಿತಿ ಹೇಗಿದೆ ಅದಕ್ಕೆ ತಕ್ಕಂತೆ ನಾನು ಕಾಲೇಜನ್ನು ಕೂಡ ಆಯ್ಕೆ ಮಾಡ್ಕೋಬೇಕಾಗಿದೆ. ಇದು ಸತ್ಯ. ಆದ್ರೆ ಆ ಸತ್ಯನ ಬಿಟ್ಟು ಬೇರೆಯವ್ರು ಒಳ್ಳೆ ಕಾಲೇಜಿಗೆ ಸೇರ್ಕೊಂಡ್ಬಿಟ್ರು, ಬೇರೆಯವ್ರು ಒಳ್ಳೆ ಮಾರ್ಕ್ಸ್ ತಗೊಂಡ್ಬಿಟ್ರು ಅನ್ನೋ ನಿರೀಕ್ಷೆಯಿಂದ ನಾವು ಅಸಮಾಧಾನ ಪಟ್ಕೊಳ್ತಾ ಇರ್ತೀವಿ. ಇದು ಒಂದು. ನೆಕ್ಸ್ಟ್, ನೀವು ಯಾವುದೋ ಕೆಲ್ಸಕ್ಕೆ ಸೇರ್ಕೊಳ್ತೀರಾ ಅನ್ಕೊಳ್ಳಿ. ಇದು ಓದೋ ವಿಚಾರದಲ್ಲಿ ಕೆಲ್ಸಕ್ಕೆ ಸೇರ್ಕೊಳ್ತೀವಿ. ಇವಾಗ ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೆ ನಮ್ಮ ನಿರೀಕ್ಷೆ ತಿಂಗಳಿಗೆ 70,000 ದುಡಿಬೇಕು ಅಂತ. ಆದ್ರೆ ನಮ್ಗೆ ಅನುಭವ ಅಥವಾ ನಮ್ಮ ವಿದ್ಯಾರ್ಹತೆ, ಮಾರುಕಟ್ಟೆಯಲ್ಲಿನ ಸಾಮಾನ್ಯ ದರ ಅನುಸರಿಸಿ ನಮಗೆ ಸಿಗೋದು 45,000 ಸಂಬಳ ಅಂತ ಅನ್ಕೊಳ್ಳೋಣ. ಈಗ ನಮ್ ಫ್ರೆಂಡ್ಗೆ ಯಾರೋ ತಿಂಗಳಿಗೆ 70,000 ದುಡಿತಾ ಇದ್ದಾರೆ. ಓಕೆ, ಅವಾಗ ಅವ್ರನ್ನ ನೋಡ್ಬಿಟ್ಟು ಮತ್ತೆ ಬೇಜಾರಾಗೋದು. ಇಲ್ಲಿ ನಾವು ನೋಡ್ಬೇಕಾಗಿರೋದು ಅವರ ಎಕ್ಸ್ಪೀರಿಯನ್ಸು, ಅವರ ಅನುಭವಗಳು, ಅವರ ಒಂದು ಕ್ವಾಲಿಫಿಕೇಶನ್, ಅದರ ಆಧಾರದ ಮೇಲೆ ಅವ್ರಿಗೆ ಸಂಬಳ ಸಿಗ್ತಾ ಇರುತ್ತೆ. ನಾವೇನ್ ಮಾಡ್ತೀವಿ, ಅದ್ರ ಜೊತೆ ಕಂಪೇರ್ ಮಾಡ್ಕೊಂಡು ನಿರೀಕ್ಷೆ. ಇಲ್ಲಿ ನಾನು ಓದಿರೋದು ಕಡಿಮೆ, ನನ್ನ ಎಕ್ಸ್ಪೀರಿಯನ್ಸ್ ಕಡಿಮೆ, ಆದ್ರೆ ನನ್ನ ಫ್ರೆಂಡ್ಗೆ ಬರ್ತಾ ಇರುವಂತಹ ಸಂಬಳನೇ ಬರಬೇಕು ಅನ್ನೋ ನಿರೀಕ್ಷೆ ಮತ್ತೆ ನಮ್ಮನ್ನ ಅಸಮಾಧಾನನ ಕ್ರಿಯೇಟ್ ಮಾಡುತ್ತೆ. ಈ ನಿರೀಕ್ಷೆಯ ಬೆಟ್ಟ, ಬೆಟ್ಟ ಅಂದ್ರೆ ನಿರೀಕ್ಷೆ. ನಾನು ಅದನ್ನ ಆಮೇಲೆ ಕನ್ಕ್ಲೂಡ್ ಮಾಡ್ತೇನೆ. ಇವೆರಡೂ ಕೂಡ ಬೇರೆ ಬೇರೆ ಘಟನೆಗಳೇ ಆದ್ರೂ ಕೂಡ ನಮಗೆ ಇರುವಂತಹ ಆಯ್ಕೆಗಳಲ್ಲಿ ಹಿತವಾದ ಆಯ್ಕೆ ಮಾಡಿಕೊಳ್ಳೋದು ಜಾಣತನ. ನಮಗಿರುವಂತಹ ಆಯ್ಕೆಗಳಲ್ಲಿ ಒಳ್ಳೆ ಆಯ್ಕೆ ಮಾಡ್ಕೊಳ್ಳೋದಷ್ಟೇ ನಮ್ಗೆ ಜಾಣತನ. ಮೊದಲನೇದು, ಆ ಗೆಳತಿ ಅದೃಷ್ಟಕ್ಕೆ, ಅಂದ್ರೆ ನನ್ಗೆ ಅದೃಷ್ಟ ಇಲ್ಲ ಅಂತ ದೇವ್ರನ್ನ ಬ್ಲೇಮ್ ಮಾಡ್ಕೊಂಡು ಕುತ್ಕೊಳ್ಳೋದ್ರ ಬದಲು ಹೆಚ್ಚು ಟೈಮ್ ಕೊಟ್ಟು ಓದಿ, ಓದಕ್ ಬೇಕಾಗಿರುವಂತಹ ಎಲ್ಲ ಶ್ರಮನ ಪಟ್ಟು ಮಾಡಿದ್ದಿದ್ರೆ ಅವರು ಹೆಚ್ಚು ಅಂಕನ ಗಳಿಸ್ತಾ ಇದ್ರು. ಹೆಚ್ಚು ಅಂಕ ಸಿಕ್ಕಿದ್ದಿದ್ರೆ ಅವರು ಅವ್ರ ಫ್ರೆಂಡ್ ಯಾವ ಕೋರ್ಸ್ ತಗೊಂಡ್ರು ಅದನ್ನ ತಗೋಬೋದಾಗಿತ್ತು. ಸಾಮಾನ್ಯವಾಗಿ ನಾವೆಲ್ಲ ಹೇಗೆ ಅಂದ್ರೆ ಕಷ್ಟಪಡಕ್ ರೆಡಿ ಇರೋದಿಲ್ಲ, ಆದ್ರೆ ಇನ್ನೊಬ್ರಿಗೆ ಸಿಗ್ತಾ ಇರೋ ಸುಖ ಮಾತ್ರ ನಮಗ್ ಬೇಕು ಅಂತ ನಿರೀಕ್ಷೆ ಪಡ್ತಾ ಇರ್ತೀವಿ. ತುಂಬಾ ಜನ ಸಾಧಕರನ್ನ ನಾವು ನೋಡಿದಾಗ ಅಯ್ಯೋ ಅವ್ರ ಹೆಂಗ್ ಸಾಧನೆ ಮಾಡ್ಬಿಟ್ರು, ಅವ್ರ ಲಕ್ಕು, ಅವ್ರಿಗೆ ಅದೃಷ್ಟ ಇತ್ತು, ಅವ್ರಿಗೆ ಹಂಗಾಯ್ತು ಹಿಂಗಾಯ್ತು ಅಂತೀವಿ. ಆದ್ರೆ ಅವ್ರು ಎಷ್ಟು ಕಷ್ಟಪಟ್ರಲ್ವಾ, ಆ ಕಷ್ಟ ಮಾತ್ರ ನಾನು ಪಡಲ್ಲ. ಆದ್ರೆ ಅವ್ರಿಗೆ ಸಿಕ್ಕಿರುವಂತಹ ಅಧಿಕಾರ, ಸ್ಥಾನಮಾನ, ಗೌರವ, ಪ್ರೀತಿ, ಜನಗಳ ಒಂದು ಫಾಲೋವರ್ಸು ಅವೆಲ್ಲ ನಮಗ್ ಬೇಕು. ಆದ್ರೆ ಅವ್ರು ಮಾಡ್ತಾರಲ್ವಾ, ಅದನ್ನ ಮಾತ್ರ ನಾವು ಮಾಡಕ್ ರೆಡಿ ಇರೋದಿಲ್ಲ. ಅವರು ಬೆಳಗ್ಗೆ ಎದ್ದು ಓದೋದಾಗಿರ್ಬೋದು, ಅವ್ರು ಕಷ್ಟಪಡೋದಾಗಿರ್ಬೋದು, ರಾತ್ರಿ ಹಗಲು ದುಡಿಯೋದಾಗಿರ್ಬೋದು, ಎಷ್ಟೋ ಸಲ ಮನೆ ಮಠ ಎಲ್ಲ ಬಿಟ್ಟು ಸಾಧನೆ ಮಾಡಿ ಶ್ರೀಮಂತರಾಗಿರ್ತಾರೆ. ನಾವು ಅಯ್ಯೋ ಅವನ್ ಹೆಂಗೋ ಬೆಳೆದು ಬಿಟ್ಟ ಅಂತ ಅವ್ರ ತರ ಕಷ್ಟ ಪಡ್ಬೇಕಲ್ವಾ ನಾವು ನಿರೀಕ್ಷೆಗಳಿಗೆ ಹೋಗಕ್ ಮುಂಚೆ. ಒಂದು ನಾನು ರೀಸೆಂಟ್ ಆಗಿ ಒಂದು ಊರಿಗೆ ಹೋಗಿದ್ದೆ. ಅಲ್ಲಿ ಒಬ್ರು ಗಾರೆ ಕೆಲಸ ಮಾಡ್ತಾ ಇದ್ರಂತೆ ಸುಮಾರು 25 ವರ್ಷದ ಹಿಂದೆ. ಗಾರೆ ಕೆಲಸ, ಮಣ್ಣು ಎತ್ತಾಕುವಂತ ಕೆಲಸನ ಮಾಡ್ತಾ ಇದ್ರಂತೆ ಅಂತೆ. ಓಕೆ, ಸೊ ಅವರ ಒಂದು, ನಾನು ಯಾವುದೋ ಒಂದು ನಮ್ಗೆ ಗೊತ್ತಿರೋರೊಬ್ರು ಮನೆ ಕಟ್ಟಿಸ್ತಾ ಇದ್ದಾರೆ, ಅದನ್ನ ನೋಡಕ್ ಹೋದಾಗ ಎದುರುಗಡೆ ಆ ವ್ಯಕ್ತಿ ಕೂಡ ಮನೆ ಕಟ್ಟಿಸ್ತಾ ಇದ್ದಾರೆ. ಯಾರು 25 ವರ್ಷದಿಂದ ಗಾರೆ ಕೆಲಸ ಮಾಡ್ತಿದ್ರಲ್ಲ ಅವರು ಕೂಡ. ಆ ಮನೆನೂ ತೋರಿಸ್ತೀನಿ ಬನ್ನಿ ಅಂತ ಹೇಳಿ ಇವ್ರು ಕರ್ಕೊಂಡು ಹೋದ್ರು. ಆ ಮನೆ ಎಷ್ಟು ದೊಡ್ಡದು ಅಂದ್ರೆ, ಮೂರೇ ಜನ ಇರೋದು, ಬಟ್ ಎಷ್ಟು ದೊಡ್ಡದು ಅಂದ್ರೆ ಹಿಂದೆ 2 ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ, ಮುಂದೆ ಹತ್ತತ್ರ ಅದು ಒಂದು 500 ಮೀಟರ್ಸ್ ಇರ್ಬೋದು. ಅಂದ್ರೆ ನಾವೇನಾದ್ರು ರನ್ನಿಂಗ್ ರೇಸ್ ಮಾಡ್ತೀವಿ ಅಂತಂದ್ರೆ ಒಂದು 500 ಮೀಟರ್ಸ್ 1000 ಮೀಟರ್ಸ್ ಓಡ್ಬೋದು, ಅಷ್ಟು ಜಾಗ ಇದೆ. Swimming pool, car parking, garden area, ಯಾರಾದ್ರು ಬಂದ್ರೆ ಕೂತ್ಕೊಂಡು ಮಾತಾಡಕ್ ಒಂದು ಸಿಟ್ಔಟು, ಆಮೇಲೆ ಒಂದು ಪ್ಯಾಲೇಸ್. ಸುಮ್ಮನೆ ಹೇಳೋದಾದ್ರೆ ಅದೊಂದು ಪ್ಯಾಲೇಸ್. ಅಂಡ್ ಆ ಒಂದೊಂದು ಸ್ಟೆಪ್ಸು ಕೂಡ ಅಲ್ಟಿಮೇಟ್ ಆಗಿದೆ. ಒಂದು ರೂಮು ಒಬ್ರು ಮನೆ ಇದೆ, ಒಬ್ರು ಮನೆ ಸಾಮಾನ್ಯವಾಗಿ ಡಬಲ್ ಬೆಡ್ರೂಮ್ ಮನೇಲಿ ಯಾರಾದ್ರು ಇರ್ತಾರೆ ಅಂದ್ರೆ ಅವ್ರ ರೂಮ್ ಆಗಿದೆ. ನಾನು ಹೋಗ್ಬಿಟ್ಟು ಅದನ್ನ ಹೇಳ್ತಾ ಇದ್ದೆ, ರೂಮ್ ಯಾಕೆ, ಬಾತ್ರೂಮು. ಸೊ ಬಾತ್ರೂಮು ನಾರ್ಮಲಿ ಒಬ್ರು ಮನೆಯ ರೂಮಿನಷ್ಟು ಬಾತ್ರೂಮ್ ಇದೆ. ಅಂದ್ರೆ ಅಲ್ಲಿ ಮಾತಾಡ್ಬೇಕಾದ್ರೆ ಹಿಂಗ್ ಕಟ್ಟದ ಗೊತ್ತಾ, ಎಷ್ಟಿದೆ ಗೊತ್ತಾ, ಎಷ್ಟು ಮಾಡಿದಾರೆ ಗೊತ್ತಾ, ಬೆಂಗಳೂರಲ್ಲಿ ಒಂದಿದೆ ಅಲ್ಲೊಂದಿದೆ ಅಂತ ಸಾಮಾನ್ಯವಾಗಿ ಹೇಳ್ತಾ ಇದ್ರು. ನನಗನ್ಸಿದ್ದೇನಂದ್ರೆ ಅವರು ಮೂಟೆ ಹೊತ್ತುತ್ತಾ ಇದ್ರು ಹೌದು, ಆದ್ರೆ ಎಷ್ಟು ಮೂಟೆ ಹೊತ್ತಿದ್ದಾರೆ. ಅಂಡ್ ಪ್ರತಿ ಸಲ ಹಗಲು ರಾತ್ರಿ ಅವರು ಬರೀ ಅದೊಂದೇ ಮಾಡಿಲ್ಲ, ಸಾಕಷ್ಟು ಬೇರೆ ಬೇರೆ ಕೆಲಸ ಮಾಡಿದ್ದಾರೆ. ಬಂದಿರೋ ದುಡ್ಡುಗಳಲ್ಲಿ ಜಮೀನ ಕೊಂಡ್ಕೊಂಡಿದ್ದಾರೆ, ಆ ಜಮೀನ ಮಾರಿದ್ದಾರೆ, ದುಡ್ಡು ಮಾಡಿದ್ದಾರೆ, ಮತ್ತೆ ತಗೊಂಡಿದ್ದಾರೆ, ಸಾಕಷ್ಟು ಕಷ್ಟಪಟ್ಟಿದ್ದಾರೆ, ಸಾಕಷ್ಟು ರಿಸ್ಕ್ ಅನುಭವಿಸಿದ್ದಾರೆ. ಓದಿಲ್ಲ ಬರ್ದಿಲ್ಲ, ಆದ್ರೆ ಇವತ್ತು ಅಲ್ಲಿ ಕೋಟ್ಯಾಧಿಪತಿ ಆಗಿದ್ದಾರೆ, ಸಿಕ್ಕಾಪಟ್ಟೆ ಕೋಟ್ಯಾಧಿಪತಿ ಆಗಿದ್ದಾರೆ. 2-3 ಕಾಂಪ್ಲೆಕ್ಸು ಬೆಂಗಳೂರಲ್ಲಿ, ಮತ್ತೆ ಇನ್ನೊಂದು ಊರಲ್ಲಿ, ಪ್ಲಸ್ ಹುಬ್ಳಿಯಲ್ಲಿ, ಎಲ್ಲಾ ಕಡೆನೂ ಮನೆ ಅವ್ರದ್ದು ಇದೆ. ಇದ್ರಲ್ಲಿ ನಾವು ನೋಡ್ಬೇಕಾಗಿರೋದು ಎಷ್ಟು ದೊಡ್ಡ ಮನೆ ಕಟ್ಟಿಸ್ಬಿಟ್ರು, ಎಷ್ಟು ಅದೃಷ್ಟ ಮಾಡಿರ್ಬೇಕಲ್ಲ ಈ ಮನೇಲಿ ಇರಕ್ಕೆ ಅಂತ ಯೋಚನೆ ಮಾಡ್ತೀವಿ. ಆದ್ರೆ ಅವ್ರು ಎಷ್ಟು ಶ್ರಮ ಪಟ್ಟಿದ್ದಾರೆ 25 ವರ್ಷ ಅಂತ ನಾವ್ ಯಾರೂ ನೋಡಲ್ಲ. ಇಲ್ಲ ಅದನ್ನೇ ಹೇಳ್ತಾ ಇರೋದು, ಬರೀ ನಾವು ನಿರೀಕ್ಷೆಯ ಬೆಟ್ಟನ ಹತ್ತುತ್ತಾನೆ ಇರ್ತೀವಿ, ಆದ್ರೆ ಇಳಿಯೋದನ್ನ ಅಭ್ಯಾಸ ಮಾಡ್ಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿ ಓದಲ್ಲ, ಓದಿರೋರ್ನ ನೋಡಿ ಹೊಟ್ಟೆ ಉರ್ಕೊಳ್ತೀವಿ. ಸರಿಯಾಗಿ ಕೆಲ್ಸದ ಎಕ್ಸ್ಪೀರಿಯನ್ಸ್ ಮಾಡಲ್ಲ, ಬೇರೆಯವ್ರಿಗೆ ಕೆಲ್ಸದಲ್ಲಿ ಸಂಬಳ ಸಿಕ್ಕಾಗ ಹೊಟ್ಟೆ ಉರ್ಕೊಳ್ತೀವಿ, ಕಂಪೇರ್ ಮಾಡ್ತೀವಿ. ಅದನ್ನ ಇಲ್ಲಿ ಹೇಳ್ತಾ ಇದ್ದಾರೆ, ಹೊಟ್ಟೆ ಉರ್ಕೊಳ್ತಾ ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋದ್ರ ಬದಲು ನಾವಿನ್ನೇನು ಹೊಸದನ್ನ ಕಲಿಬೇಕಾಗಿದೆ, ಆ ಸಂಬಳ ನನಗೂ ಬರಬೇಕು ಅಂತ ಅಂದ್ರೆ ಏನನ್ನ ನಾನು ಕಲಿಬೇಕಾಗಿದೆ ಅದ್ರ ಮೇಲೆ ನಾನು ಯೋಚನೆ ಮಾಡ್ಬೇಕಾಗಿದೆ. ನನ್ನ ಒಂದು ಕೆಲ್ಸನ ನಾನು ನನ್ನ ಸಂಬಳನ ಜಾಸ್ತಿ ಮಾಡ್ಕೊಳ್ಳೋಕೆ ಬೇಕಾದಂತಹ ಬೇರೆ ಎಲ್ಲ ಏನೇನಿದೆ ಅದಕ್ಕೆ ಬೇಕಾದಂಥ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಕಲೆ ಆಗಿರ್ಬೋದು, ಸ್ಕಿಲ್ಲು, ನಾಲೆಜನ್ನು ನಾನು ಪಡ್ಕೋಬೇಕಾಗಿದೆ. ಯಾರನ್ನೋ ಸೋಲಿಸುವ, ಇನ್ಯಾರ ಮೇಲೋ ಗೆಲ್ಲುವ ಅಥವಾ ಇದ್ದದ್ದನ್ನೇ ನೋಡಿ ಕೊರಗುತ್ತಾ ಇರೋದನ್ನು ಕಳೆದುಕೊಳ್ಳುವ ಅಭ್ಯಾಸ ಇರೋರು ಹತ್ತುವ ನಿರೀಕ್ಷೆ ಅನ್ನೋದು ಬೆಟ್ಟದ ಥರ ಆಗ್ಬಿಟ್ಟಿರುತ್ತೆ. ಆದ್ರೆ ಹಾಗೆ ಹತ್ತುವಾಗ ನನ್ನ ಕಾಲಿನ ಶಕ್ತಿ ಎಷ್ಟು, ನಾನು ಎಷ್ಟು ದೂರ ಹೋಗಬಹುದು, ನನ್ನ ಒಂದು ವೇಳೆ ಮಧ್ಯದಲ್ಲಿ ಏನಾದರೂ ಆದ್ರೆ ಅದನ್ನ ನಾನು ನಿಭಾಯಿಸಬಲ್ಲೆನಾ, ಇದೆಲ್ಲ ನಾವು ಯೋಚಿಸ್ಬೇಕಾಗಿದೆ. ಸುಮ್ನೆ ಸಮಸ್ಯೆಗಳನ್ನ ಮೈ ಮೇಲೆ ಎಳೆದುಕೊಂಡು ಬದುಕ್ತಾ ಇರುವಂತಹ ಅಂಥವ್ರು ತುಂಬಾ ಜನ ಇದ್ದಾರೆ. ಹಾಗಾಗಿ ನಾವಿಲ್ಲಿ ನೋಡ್ಬೇಕಾಗಿರೋದು, ನಾವು ನಮ್ಮ ಪ್ರಯತ್ನಗಳಿಂದ ಮುಂದಕ್ಕೆ ಹೋಗ್ಬೇಕಾಗಿದೆ. ನಾವು ಬಯಸಿದ ಸ್ವರ್ಗದ ಬಾಗಿಲನ್ನ ಮುಟ್ಟೋಕೆ ನಾವೇ ಪ್ರಯತ್ನ ಮಾಡ್ಬೇಕಾಗಿದೆ. ಇದು ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಇಲ್ಲಿ ಹೇಳ್ತಾ ಇರೋದು, ನಿರೀಕ್ಷೆಗಳ ಬೆಟ್ಟ ಹೆಚ್ಚಾಗ್ತಾ ಆಗ್ತಾ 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 ತುಂಬಾ ನೋವು ಅನುಭವಿಸ್ತೀವಿ ನಾವು. ಆ ಬೆಟ್ಟನ ಹತ್ತುತ್ತಾ ಇದ್ದೀರಾ ಅಂದ್ರೆ ಇಳಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಅಂದ್ರೆ ನಿರೀಕ್ಷೆಗಳನ್ನ ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ನಮ್ಮ ಲೈಫಲ್ಲಿ ಹೀಗೆ ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಂಡು ಅವ್ರ ತರ ಇರ್ಬೇಕು ಅಂತ ಅನ್ಕೊಂಡು ನಮ್ಮ ಲೈಫ್ ಹಾಗಿರ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡು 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 ನೋವಿಗೆ ಹೋಗೋದಕ್ಕಿಂತ ನಮ್ಮ ಶಕ್ತಿ ಏನಿದೆ ಅಥವಾ ನಾವು ಉನ್ನತ ಒಂದು ಮಟ್ಟಕ್ಕೆ ಹೋಗೋಕೆ ನಾವು ಮಾಡ್ಬೇಕಾಗಿರೋ ಕೆಲಸ ಏನು ಅನ್ನೋದನ್ನ ನಾವು ಯೋಚನೆ ಮಾಡಿ ಮಾಡಿದ್ರೆ ನಾವು ಒಳ್ಳೆ ಜೀವನನ ನಡೆಸ್ಬೋದು. ಬೇರೆಯವ್ರ ಮೇಲೆ ನಿರೀಕ್ಷೆ ಮಾಡ್ಕೊಂಡು ನೋವು ಅನುಭವಿಸೋದಕ್ಕಿಂತ ನಮ್ಮ ಕೆಲಸದಲ್ಲೇ ನಾವು ನಿರೀಕ್ಷೆನ ಮಾಡ್ಕೊಂಡು ನಾವು ನಮ್ಮ ಕೆಲಸದ ಮೇಲೆ ಫೋಕಸ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ನಿರೀಕ್ಷೆಯ ಬೆಟ್ಟನ ಹತ್ತೋದ್ರ ಜೊತೆಗೆ ಇಳಿಯೋದನ್ನ ಬೇಗ ಅಭ್ಯಾಸ ಮಾಡ್ಕೊಳ್ಳಿ. Thank you.